ಮಹಾನಗರ ಪಾಲಿಕೆಯ ಮಹಾಪೌರ ಚುನಾವಣೆ ಬಗ್ಗೆ ಅದು ಆಗ್ತಾ ಇಲ್ಲ, ಚುನಾವಣೆ ಮಾಡಬೇಕು. ಯಾಕಂದ್ರೆ ಮಹಾಪೌರ ಅವಧಿ ಮುಗ್ದಿದ್ದದ, ಆದರೂ ಇನ್ನೂ ಘೋಷಣೆ ಆಗಿಲ್ಲ ಅಂತ ಹೇಳಿ ಅದು ಬೇಗನೆ ಚುನಾವಣೆ ಘೋಷಣೆ ಮಾಡಬೇಕು ಅಂತ ಹೇಳಿ ಪ್ರಾದೇಶಿಕ ಆಯುಕ್ತರನ್ನು ಭೇಟಿ ಆಗಲಿಕ್ಕೆ ಇವತ್ತು ಬೆಳಗಾವಿ ಮಹಾನಗರ ಪಾಲಿಕೆಯ ಭಾರತೀಯ ಜನತಾ ಪಕ್ಷದ ಆಡಳಿತ ಪಕ್ಷದ ನಾಯಕರಾದಂತಹ ಗಿರೀಶ್ ಅಂಗಡಿ ಅವರ ನೇತೃತ್ವದಾಗ ಸುಮಾರು 30 ಕಾರ್ಪೊರೇಟರ್ಗಳು ಇವತ್ತು ನಗರಸೇವಕರು ನಾವು ಬಂದಿದ್ದೇವೆ. ಅವರು ಮತ್ತು ನಾನು ಶಾಸಕರಾಗಿ ನಮ್ದು ಆಗ್ರಹ ಇಷ್ಟ ಅದ, ಚುನಾವಣೆ ಘೋಷಣೆ ಮಾಡಬೇಕು ಮತ್ತು ಕಾನೂನು ಪ್ರಕಾರ ಪ್ರಕ್ರಿಯೆ ಕಂಪ್ಲೀಟ್ ಆಗಬೇಕು.
ಯಾಕೆ ಡಿಲೇ ಆಗ್ತದೆ?
ಇದು ರಾಜಕೀಯ ಒತ್ತಡಕ್ಕೆ ಅವರು ಡಿಲೇ ಆಗಿದ್ದದ. ಈಗಾಗಲೇ ನಮ್ಮ 2 ಸದಸ್ಯರು ಅನರ್ಹ ಮಾಡಿದ್ದಾರೆ, ಅದನ್ನು ನಾವು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ದೀವಿ. ಅದೇ ರೀತಿ 4ರಿಂದ 6 ಜನ MLCಗಳು ಬೇರೆದಲ್ಲಿ ಅದಾರ, ಅವ್ರನ್ನ ಇಲ್ಲಿ ತೊಗೊಂಬಂದು ಹೋಟಲ್ಸ್ ಮಾಡುವಂಥ ಪ್ರಯತ್ನ ಮಾಡತ್ತಾರ. ಅವು ಕಾನೂನು ಬಾಹಿರ ಚಟುವಟಿಕೆ ಮಾಡಕ್ಕೆ ಇವ್ರು ಎಕ್ಸ್ಪರ್ಟ್ ಅದಾರ, ಮಾಡ್ತಾ ಇರ್ತಾರ. ನಾವು ಅದಕ್ಕೆ ನಾವು
ಇನ್ನು ಉಳಿದ ಕಾರ್ಪೊರೇಟರ್ ಮೇಲೂ ಕೇಸ್ ಮಾಡ್ತಾ ಇದ್ದಾರೆ.
ಹೌದಾ, ಅವ್ರದ್ದು ಉದ್ಯೋಗ ಅದ ಐತಿ, ಮಾಡ್ಲಿ. ನಾವು ಫೇಸ್ ಮಾಡಕ್ ನಮ್ಗೆ ತಕ್ಕಂತೈತಿ, ಮಾಡ್ತೇವೆ.
ಅಲ್ಲ, ಈಗ ಅವ್ರನ್ನೂ ಒಂದ್ ವೇಳೆ ಅಮಾನತ್ ಮಾಡಿದ್ರೆ ನಿಮ್ಗೆ ಸಂಖ್ಯಾಬಲ ಕಡಿಮೆ ಆಗುತ್ತೆ.
ಸಂಖ್ಯಾಬಲ ಎಷ್ಟು ಮಂದಿ ಮಾಡ್ರೂ ಕಡಿಮೆ ಆಗೋದಿಲ್ಲ, ಇವತ್ತೇ ಹೇಳ್ತಾರೆ.
ಸರ್, ನೀವೇನ್ ಮಾಡ್ತೀರಿ ಸರ್?
ಯಾರು ಮೇಯರ್?
ಪ್ರತ್ಯುತ್ತರ ಮಾಡಕ್ ನಮಗೇನ್ ಟೈಮ್ ಐತಿ? ನಾವೇನ್ ಅಂತ ಚಿಲ್ಲರ್ ರಾಜಕಾರಣ ಮಾಡಕ್ ನಮಗೇನು? ಈಗ ನಮ್ಮ ಕಡೆ ಕಾಂಗ್ರೆಸ್ದವ್ರು 3 ಮಂದಿ ನಮ್ಮ ಕಡೆ ಇದನ್ನ ಕೊಟ್ಟಿದ್ದಾರೆ.
ಆಯ್ತು.
ಅವ್ರ ಮಹಾನಗರ ಪಾಲಿಕೆ ಸದಸ್ಯರಾದ ನಂತರ ಮಹಾನಗರ ಪಾಲಿಕೆ ವ್ಯಾಪ್ತಿಯೊಳಗನೆ ಇದನ್ನ ತಗೊಂಡಾರ, ಅಂಗಡಿ ತಗೊಂಡಾರ. ಏನ್ ಹೆಸರು ಅವ್ರದ್ದು? ಶಕೀಲ್ ಮುಲ್ಲಾ ಅಂತ ಹೇಳಿ. ಮತ್ತೆ 3-4 ಲಕ್ಷ ರೂಪಾಯಿ ಬಾಡಿಗೆನೂ ಉಸ್ಕೊಂಡಾರೆ. ಈಗ ನಾವು ಪ್ರಾದೇಶಿಕ ಆಯುಕ್ತ ಕೊಟ್ರೆ ಇಮಿಡಿಯೇಟ್ ಅವ್ರದ್ದು ಕ್ಯಾನ್ಸಲ್ ಆಗಿದೆ. ಆದ್ರೆ ನಾವು ಅದನ್ನ ಮಾಡೋದಿಲ್ಲ. ಅಷ್ಟು ಲೆವೆಲ್ ಲೋ ಲೆವೆಲ್ ಹೋಗಕ್ಕೆ ಟೈಮ್ ಇಲ್ಲ ನಮ್ಮ ಕಡೆ.
ಏನೋ ಅವ್ರು ಹೇಳಿದ್ರೆ ಸುಪ್ರೀಂ ಮಾಡಿದ್ರೆ ಮೇಯರ್ ಬಿಜೆಪಿ.
ಯಾ ಬೇಕಾದಾದ್ರೂ ಮೇಯರ್ BJPದಾಗ್ಬಿಡ್ತದೆ. ಈ ಶಕೀಲ್ ಮುಲ್ಲಾ ಅಂತ ಹೇಳಿದಲ್ಲ, ಇನ್ನ ಹಿಂದೆ ಒಟ್ಟ ಇನ್ನ ಇಬ್ಬರು ಮಂದಿ, ಒಟ್ಟ 3 ಮಂದಿ ನಗರ ಸೇವಕರ ಕಾಂಗ್ರೆಸ್ ನಗರ ಸೇವಕರ ಬಗ್ಗೆ ಅನರ್ಹತೆ ಬಗ್ಗೆ ಡಾಕ್ಯುಮೆಂಟ್ಸ್ ಕೊಟ್ಟು ಹೋಗಿದ್ದಾರೆ ಜನ. ಅದು ನಾವು ಅದು ಮಾಡ್ತಾ ಇಲ್ಲ. ಯಾಕಂದ್ರೆ ನಮಗೆ ಅಷ್ಟು ಚಿಲ್ಲರ್ ರಾಜಕಾರಣ ಮಾಡೋದು, ಅಷ್ಟು ಚಿಲ್ಲರ್ ತೆಳಗಿನ ಲೆವೆಲ್ಗೆ ಹೋಗಿ ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ.